ಗಿಳೇರೆ ಗ್ರಾಮ ಸ್ವರಾಜ್ಯ ಮೀಡಿಯಾಗೆ ಸ್ವಾಗತ ಸುಸ್ವಾಗತ ನಾನು ಚಂದ್ರಶೇಖರ್ ಬಾಳೆ ಈ ಸಂಚಿಕೆಯಲ್ಲಿ ಬೆಂಗಳೂರಲ್ಲಿ ಮಳೆ ನೀರು ಕೊಯ್ಲು ಕಡ್ಡಾಯಗೊಳಿಸಿ ರಾಜ್ಯದ ರೈತರನ್ನು ರಕ್ಷಣೆ ಮಾಡಿ ಎಂದು ಅಪೀಲ್ ಮಾಡಲಾಗಿದೆ ಲಕ್ಷಾಂತರ ಎಕರೆ ಕೃಷಿ ಭೂಮಿಯನ್ನು ಬಳಸಿಕೊಂಡು ಬೆಳೆದು ನಿಂತ ಬೆಂಗಳೂರು ಮಹಾನಗರ ರೈತರನ್ನು ನಾಶ ಮಾಡುತ್ತಾ ಬೆಳೆಯುತ್ತಲೇ ಮುನ್ನುಗ್ಗುತ್ತಿದೆ ನೂರಾರು ಗ್ರಾಮಗಳನ್ನು ನುಂಗಿದ್ದು ಸಾವಿರಾರು ಹಳ್ಳ ಕೆರೆಗಳನ್ನು ಬಳಸಿಕೊಂಡು ಗಗನಚುಂಬಿ ಕಟ್ಟಡಗಳಲ್ಲಿ ವಾಸವಿರುವ ಬೆಂಗಳೂರಿಗರ ಮಲಾ ಮೂತ್ರ ವಿಸರ್ಜನೆಗೆ ಅರ್ಕಾವತಿ ವೃಷಭಾವತಿ ನದಿಗಳು ಬಲಿಯಾಗಿದ್ದು ಕುಡಿಯುವ ನೀರನ್ನು ಕಾವೇರಿಯಿಂದ ಪಡೆಯುತ್ತಾರೆ ಬೆಳೆಯುತ್ತಿರುವ ಬೆಂಗಳೂರಿಗೆ ನೀರಿನ ಕೊರತೆ ಉಂಟಾಗಿ ಕಾವೇರಿಯ ಹಲವು ಹಂತಗಳಲ್ಲಿ ಯೋಜನೆಗಳನ್ನು ರೂಪಿಸುತ್ತಿದ್ದಾರೆ ಕೃಷಿ ಭೂಮಿಯನ್ನು ದುಡ್ಡು ದುಗ್ಗಾಣಿಗೆ ಪಡೆದು ವಸತಿ ನಿವೇಶನಗಳನ್ನು ಅಭಿವೃದ್ಧಿಪಡಿಸಿ ಲಕ್ಷ ದಶಲಕ್ಷಗಳಲ್ಲಿ ಮಾರಾಟ ಮಾಡಿ ಸಾವಿರಾರು ಜನ ಹತ್ತಾರು ಲಕ್ಷ ಕೋಟಿ ಸಂಪತ್ತು ಮಾಡಿದ್ದಾರೆ ಈಗ ವಸತಿ ನಿವೇಶನಗಳನ್ನು ಕೋಟಿ ಮಾರುತ್ತಿದ್ದಾರೆ ಕರ್ನಾಟಕದ ಏಳು ಕೋಟಿ ಜನಸಂಖ್ಯೆಯಲ್ಲಿ ಬೆಂಗಳೂರು ಜನಸಂಖ್ಯೆ ಒಂದು ಕೋಟಿ ಐವತ್ತು ಲಕ್ಷ ಹತ್ತಿರಕ್ಕೆ ಬಂದಿದೆ ರಾಜ್ಯದ ಹೆಚ್ಚಿನ ಚುನಾಯಿತ ಶಾಸಕರು ಸಂಸದರು ಬೆಂಗಳೂರಿನ ನಿವಾಸಿಗಳೇ ಆಗಿದ್ದಾರೆ ಕೂಲಿಕಾರನಿಂದ ಹಿಡಿದು ಕೋಟ್ಯಾಧೀಶನವರೆಗೆ ಚಪರಾಶಿಯಿಂದ ಹಿಡಿದು ಚೀಫ್ ಸೆಕ್ರೆಟರಿವರೆಗೆ ಅವರಿಗೆ ವಾಸವಿರುವ ಎಲ್ಲಾ ರಾಜಕಾರಣಿಗಳನ್ನು ಒಳಗೊಂಡಂತೆ ಎಲ್ಲರೂ ಬೆಂಗಳೂರಿನ ನಿವಾಸಿಗಳಾಗುತ್ತಲೇ ಪರಿಸರ ವಿನಾಶಕರಾಗುತ್ತಾರೆ ರಾಜ್ಯದ ಹಿತ ಮಾರಕವಾಗಿಯೇ ಬದುಕನ್ನು ನಿರ್ವಹಿಸುತ್ತಾರೆ ಕರ್ನಾಟಕದ ರಾಜಧಾನಿಯಾದ ಬೆಂಗಳೂರು ತಾನು ಮಾತ್ರ ಬದುಕಬೇಕು ಬೆಳೆಯಬೇಕು ಅದಕ್ಕಾಗಿ ಇಡೀ ಕರ್ನಾಟಕವೇ ಬಲಿಯಾದರೂ ಚಿಂತೆವಿಲ್ಲವೆಂಬ ಧೋರಣೆಯನ್ನು ಅಳವಡಿಸಿಕೊಂಡಿದೆ ಬೆಂಗಳೂರು ಸಮುದ್ರ ಮಟ್ಟದಿಂದ ಮೂರು ಸಾವಿರ ಅಡಿ ಎತ್ತರದಲ್ಲಿದ್ದು ಮಲೆನಾಡು ಬಿಟ್ಟರೆ ಸಾಕಷ್ಟು ಮಳೆ ಬೀಳುತ್ತಿದ್ದು ಬಿದ್ದ ನೀರನ್ನು ಅಂತರ್ಜಲವಾಗಿ ಪರಿವರ್ತನೆ ಮಾಡದೆ ಬೆಂಗಳೂರಿಗರ ಮಲಮೂತ್ರಗಳ ಜೊತೆ ಸೇರಿಸಿ ನದಿಗಳಿಗೆ ಹರಿದು ಬಿಡಲಾಗುತ್ತದೆ ರಷ್ಟು ಕುಡಿಯುವ ನೀರನ್ನು ಮಾತ್ರ ದಿಪ್ಪಗೊಂಡನಹಳ್ಳಿಯಿಂದ ಪಡೆದು ಎಂಬತ್ತು ಪರ್ಸೆಂಟ್ ರಷ್ಟು ನೀರನ್ನು ಕಾವೇರಿಯಿಂದ ಪಡೆಯಲಾಗುತ್ತಿದೆ ಬೆಂಗಳೂರು ಎತ್ತರದಲ್ಲಿದ್ದು ಮಳೆಯಿಂದ ಬಿದ್ದ ನೀರನ್ನು ಸಂಗ್ರಹಿಸಿ ತಾನೂ ಬಳಸಿ ಉಳಿದ ನೀರನ್ನು ತಗ್ಗು ಪ್ರದೇಶಗಳಿಗೆ ಕಳಿಸಬೇಕಾಗಿತ್ತು ತನ್ನ ನೀರನ್ನು ಅಂತರ್ಜಲವಾಗಿ ಸಂಗ್ರಹಿಸದೆ ಅರವತ್ತು ಪರ್ಸೆಂಟ್ ಅಂತರ್ಜಲವನ್ನು ವಿಷಯುಕ್ತಗೊಳಿಸಿದ್ದು ನದಿಗಳನ್ನು ಡ್ರೈನೇಜ್ಗಳನ್ನಾಗಿ ಪರಿವರ್ತಿಸಿಕೊಂಡಿದ್ದು ಕುಡಿಯುವ ನೀರಿಗಾಗಿ ಕಾವೇರಿ ನಂತರ ಕೃಷ್ಣಾ ನೀರಿಗೂ ಕೈ ಚಾಚಲಿದೆ ಮುಖ್ಯಮಂತ್ರಿಗಳನ್ನು ಒಳಗೊಂಡು ಬಹುಸಂಖ್ಯಾತ ಶಾಸಕರು ರಾಜ್ಯವನ್ನು ಪ್ರತಿನಿಧಿಸುತ್ತಿದ್ದಾರೆ ಆದರೆ ವಿನಾಶಕಾರಿಯಾಗಿ ಬೆಳೆಯುತ್ತಿರುವ ಬೆಂಗಳೂರಿನ ಉದ್ದ ಅಗಲವನ್ನು ವಿಸ್ತರಿಸುತ್ತಲೇ ಹೋಗುತ್ತಿದ್ದಾರೆ ಬೆಂಗಳೂರಿಗಾಗಿ ಭೂಮಿ ಕಳೆದುಕೊಂಡವರು ಒಳಗೊಂಡಂತೆ ಎಲ್ಲ ಪ್ರದೇಶದ ಗ್ರಾಮೀಣ ಬಡವರು ಒಳಗೊಂಡಂತೆ ಬೆಂಗಳೂರಿಗೆ ಧಾವಿಸುತ್ತಿದ್ದಾರೆ ಐವತ್ತು ಲಕ್ಷ ದುಡಿಯುವ ಜನ ನೆಲೆ ಕಾಣಲು ಬೆಂಗಳೂರನ್ನೇ ನಂಬಿ ಬಂದಿದ್ದಾರೆ ಈಗಾಗಲೇ ಕೋಲಾರ ತುಮಕೂರು ರಾಮನಗರವನ್ನು ತನ್ನ ತೋಳ ತೆಕ್ಕಿಗೆ ಎಳೆದುಕೊಳ್ಳುತ್ತಿರುವ ಬೆಂಗಳೂರು ಕರ್ನಾಟಕವೆಂದರೆ ಬೆಂಗಳೂರು ಎಂದರೆ ಕರ್ನಾಟಕವಾಗಲಿದೆ ಎಂದೆನಿಸುತ್ತದೆ ಯಾಕೆಂದರೆ ಕಾವೇರಿ ಕೃಷ್ಣೆಯ ನೀರು ಬೆಂಗಳೂರಿಗರಿಗೆ ಕುಡಿಯಲು ಮಾತ್ರ ಬಳಕೆ ಮಾಡುತ್ತಾ ನಮ್ಮ ರೈತರು ಕೃಷಿ ಭೂಮಿಗೆ ನೀರೇ ಇಲ್ಲವಾಗುತ್ತದೆ ಅಂತಹವರೆಲ್ಲರೂ ಬೆಂಗಳೂರಿಗೆ ದೌಡಾಯಿಸಲೇಬೇಕಾದ ಪರಿಸ್ಥಿತಿ ನಿರ್ಮಾಣವಾದರೆ ಆಶ್ಚರ್ಯಪಡುವ ಅಗತ್ಯವಿಲ್ಲ ಆಡಳಿತಾರೂಢ ರಾಜಕಾರಣಿಗಳು ಕನಿಷ್ಠ ರಾಜಕೀಯ ಇಚ್ಛಾಶಕ್ತಿಯನ್ನು ಪ್ರದರ್ಶಿಸಲು ಮುಂದಾಗಬೇಕೆಂದು ಗ್ರಾಮ ಸ್ವರಾಜ್ಯ ಮೀಡಿಯಾ ಮನವಿ ಮಾಡುತ್ತದೆ ಇಪ್ಪತ್ತು ಮೂವತ್ತು ಸೈಟಿನಿಂದ ಹಿಡಿದು ಎಲ್ಲ ಸೈಟುಗಳವರೆಗೆ ಸೈಟುಗಳಲ್ಲಿರುವ ಮೌಲ್ಡ್ ಮನೆಗಳಿಗೆ ಕಡ್ಡಾಯವಾಗಿ ಮಳೆ ಕೊಯ್ಲು ಪದ್ಧತಿಯನ್ನು ಅಳವಡಿಸಿಕೊಳ್ಳುವಂತಾಗಬೇಕು ಘೋಷಣೆ ಮಾಡಿದ ಮೂರು ತಿಂಗಳಲ್ಲಿ ಜಾರಿಗೆ ತಾರದ ಮನೆಗಳ ತೆರಿಗೆಯನ್ನು ದುಪ್ಪಟ್ಟು ಮಾಡುವಂತಾಗಬೇಕು ಅಂತಹವರಿಗೆ ಕುಡಿಯುವ ನೀರಿನ ಸಂಪರ್ಕ ಹಾಗೂ ವಿದ್ಯುತ್ ಸಂಪರ್ಕವನ್ನು ಕಡಿತಗೊಳಿಸಲು ತೀರ್ಮಾನಿಸಿ ಜಾರಿಗೆ ತರಲು ಸಮರ್ಪಕ ಅಧಿಕಾರಿಗಳನ್ನು ನಿಯುಕ್ತಿ ಮಾಡಬೇಕು ಪ್ರತಿ ವಾರ್ಡಿನಲ್ಲಿ ಇದರ ಉಸ್ತುವಾರಿಯನ್ನು ಮಾಡಲು ವಾರ್ಡ್ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಸರ್ಕಾರಿ ಉದ್ಯೋಗಿಗಳನ್ನು ಬಳಸಿಕೊಂಡಲ್ಲಿ ಒಬ್ಬ ನೌಕರನಿಗೆ ನಾಲ್ಕಾರು ಮನೆಗಳ ಹಂಚಿಕೆಯಾಗುತ್ತದೆ ನಿಗದಿತ ಸಮಯದಲ್ಲಿ ಕಡ್ಡಾಯವಾಗಿ ಜಾರಿಗೆ ಬರುವಂತೆ ನೋಡಿಕೊಳ್ಳುವುದು ಈ ಕೂಡಲೇ ಸರ್ಕಾರಿ ಕಚೇರಿಗಳಲ್ಲಿ ಕಡ್ಡಾಯವಾಗಿ ಜಾರಿಗೆ ತರುವಂತೆ ಮಾಡಲು ಎಲ್ಲ ಇಲಾಖೆಯ ಮುಖ್ಯ ಕಾರ್ಯದರ್ಶಿಗಳು ಜವಾಬ್ದಾರರನ್ನಾಗಿ ಮಾಡುವಂತಾದಲ್ಲಿ ಅತ್ಯಂತ ಕಡಿಮೆ ಸಮಯದಲ್ಲಿ ಮಳೆ ನೀರು ಕೊಯ್ಲು ಜಾರಿಗೆ ತಂದು ಪ್ರಥಮ ಹಂತದಲ್ಲಿ ಅಂತರ್ಜಲ ಶುದ್ಧೀಕರಿಸಲು ಕ್ರಮ ಕೈಗೊಳ್ಳುವುದು ಎರಡನೇದಾಗಿ ಅರ್ಕಾವತಿ ಋಷಭಾವತಿ ತಿಪ್ಪಗೊಂಡನಹಳ್ಳಿ ಕೆರೆಯನ್ನು ಶುದ್ಧೀಕರಿಸಿ ಬಳಕೆಗೆ ಯೋಗ್ಯ ನದಿಗಳನ್ನಾಗಿ ಮಾಡಲು ಸರ್ಕಾರ ಮುಂದಾಗಬೇಕು ಇಲ್ಲವಾದಲ್ಲಿ ಜನತೆ ಹಾಗೂ ಇತಿಹಾಸ ರಾಜಕಾರಣಿಗಳನ್ನು ಕ್ಷಮಿಸಲಾರದು ಗೆಳೆಯರೆ ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ ಧನ್ಯವಾದಗಳೊಂದಿಗೆ Grama Media.